ಎಲ್ರಿಗೂ ನಮಸ್ಕಾರ. ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಆಶ್ರಮದಲ್ಲಿ ಯಶಿಕಾ ಪಾಪುವಿನ ಎರಡನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಆಶ್ರಮಕ್ಕೆ ಇವತ್ತಿನ ರಾತ್ರಿಯ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅನ್ನದಾನವನ್ನು ಮಾಡಿದ್ದಾರೆ. ಭಗವಂತ ಯಶಿಕಾ ಪಾಪುಗೆ, ಅವರ ಕುಟುಂಬಸ್ಥರಿಗೆ, ಅವರ ಸ್ನೇಹಿತರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಯಶಿಕಾ ಪಾಪುನ ಕುಟುಂಬಸ್ಥರು ಮಾಡುತ್ತಿರುವಂತಹ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಯಶಸ್ವಿಗೊಳ್ಳಿ. ಮತ್ತಷ್ಟು ಈ ಸಮಾಜದಲ್ಲಿ ನೊಂದವರಿಗೆ, ನಿರಾಶ್ರಿತರಿಗೆ, ಹಲವಾರು ಆಶ್ರಮಗಳಿಗೆ ಸಹಾಯವನ್ನ ಮಾಡುವಂತಹ, ಅನ್ನದಾನವನ್ನ ಮಾಡುವಂತಹ ಶಕ್ತಿ ಭಗವಂತ ಅವರ ಕುಟುಂಬಸ್ಥರಿಗೆ ಆಶೀರ್ವದಿಸ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಯಶಿಕಾ ಪಾಪುವಿಗೆ ಶುಭವನ್ನ ಕೋರೋಣ. ಓಕೆ ಓಕೆ, ಎಲ್ಲರೂ ಕೈ ಜೋಡಿಸಿ, ಕಣ್ಮುಚ್ಚಿ. ಇವತ್ತಿನ ಅನ್ನದಾತರಿಗೆ ಮಗುವಿನ ಹೆಸರಲ್ಲಿ ನಿರಂತರವಾಗಿ ಅನ್ನದಾನವನ್ನು ನಮ್ಮ ಆಶ್ರಮದಲ್ಲಿ ಮಾಡ್ತಾ ಇರ್ತಾರೆ ಪ್ರತಿ ಹುಟ್ಟುಹಬ್ಬದ ಅಂಗವಾಗಿಯೂ. ಹಾಗಾಗಿ ಅವರೆಲ್ಲರೂ ಕೂಡ, ನೀವೆಲ್ಲರೂ ಕೂಡ ಅನ್ನದಾತೋ ಸುಖಿ ಭವ ಅಂತೇಳಿ ಶಾಂತಿ ಮಂತ್ರವನ್ನ ಹೇಳಿ.